ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿತ್ಯ ಸಕಾರಾತ್ಮಕ ಆತ್ಮಾನುಭವಕ್ಕೆ ಸಂಬಂಧಿಸಿರುವಂತಹ ವಿಚಾರಗಳನ್ನು ಪಡೆಯುವಂಥವರಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಭಗವಂತ ಯಾಕೆ ಈ ಮನುಷ್ಯರಿಂದ ದೂರ ಹೋದ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಬಂಧುಗಳೇ. ಯಾರಾದರೂ ಕಷ್ಟದಲ್ಲಿದ್ದರೆ ಆ ಭಗವಂತನಿಗೆ ನೋಡಲು ಕಷ್ಟವಾಗುತ್ತೆ. ಅದಕ್ಕಾಗಿ ಭಕ್ತರನ್ನ ಉದ್ಧರಿಸೋದಕ್ಕೆ ಸಿಗುವಂತಹ ಎಲ್ಲ ಅವಕಾಶಗಳನ್ನ ಆ ಭಗವಂತ ಉಪಯೋಗ ಮಾಡ್ಕೊಳ್ತಾನೆ, ಮುಂದೆ ಬರ್ತಾನೆ. ಅಂತಹದ್ದೇ ಒಂದು ಕಥೆ ಇದು. ಒಬ್ಬ ಕುರುಡ ಮತ್ತೊಬ್ಬ ಕುಂಟ, ಇಬ್ರು ಅತ್ಯಂತ ಆತ್ಮೀಯ ಮಿತ್ರರಾಗಿದ್ರು. ಇಬ್ರು ಕೂಡ ಭಿಕ್ಷೆಯನ್ನ ಬೇಡ್ಕೊಂಡು ಜೀವನ ಮಾಡ್ಕೊಂಡಿದ್ರು. ಇಬ್ಬರಿಗೂ ಕೂಡ ಒಬ್ಬರ ಅವಶ್ಯಕತೆ ಮತ್ತೊಬ್ಬರಿಗಿತ್ತು. ಕುಂಟನಿಗೆ ಓಡಾಡಲಾಗುವುದಿಲ್ಲ, ಕುರುಡನಿಗೆ ಕಣ್ ಕಾಣೋದಿಲ್ಲ. ಅದಕ್ಕಾಗಿ ಕುರುಡನಿಗೂ ಏನೂ ಕಾಣಿಸ್ತಾ ಇರಲಿಲ್ಲ. ಕುಂಟ ಕುರುಡನ ಭುಜದ ಮೇಲೆ ಕುತ್ಕೊಂಡು ಭಿಕ್ಷೆ ಬೇಡ್ತಿದ್ರು. ಬಂದಂತಹ ಭಿಕ್ಷೆಯಲ್ಲಿ ಇಬ್ರು ಹಂಚ್ಕೊಳ್ತಿದ್ರು. ಭಿಕ್ಷೆ ಬೇಡಿದ್ರೊಳಗೆ ಪಾಲು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ರು. ಒಂದೊಂದ್ಸಾರಿ ಭಿಕ್ಷೆ ಜಾಸ್ತಿ ಬಂದಾಗ ಆ ಕುಂಟ ಕುರುಡನಿಗೆ ಏನು ಕಾಣೋದಿಲ್ಲ ಅಂತ ಹೆಚ್ಚಿಗೆ ಹಣವನ್ನ ಪಡೆದುಕೊಳ್ತಾ ಇದ್ದ. ಈ ರೀತಿಯಾಗಿ ಹಲವಾರು ಸಾರಿ ಕುರುಡನಿಗೆ ಕುಂಟನಿಗೆ ಜಗಳವೂ ಆಗ್ತಾ ಇತ್ತು. ಆಗಾಗ ಇಂತಹ ಜಗಳಗಳು ಸಹಜವಾಗಿಯೇ ಇದ್ದು. ಕುರುಡನಿಗೆ ಕಣ್ಣು ಕಾಣಿಸೋದಿಲ್ಲ ಅಂತ ಗೊತ್ತಿದ್ರೂ ಅವನಿಂದ ಹೆಚ್ಚಿನ ಭಿಕ್ಷೆಯನ್ನ ಪಾಲನ್ನ ಕುಂಟ ಪಡೆದುಕೊಳ್ತಾ ಇದ್ದ. ಒಂದ್ಸಾರಿ ಇದೇ ರೀತಿಯಾಗಿ ಹೆಚ್ಚಿನ ಪಾಲನ್ನ ಪಡೆದುಕೊಂಡ.
ಅದು ಹೇಗೋ ಆ ಕುರುಡನಿಗೆ ಗೊತ್ತಾಗಿಬಿಡ್ತು. ಕುಂಟ ನನಗೆ ಮೋಸ ಮಾಡಿದಾನೆ ಅಂತ ಆ ಕುರುಡನಿಗೆ ಗೊತ್ತಾಯ್ತು. ಇವರಿಬ್ಬರ ಜಗಳ ಮಿತಿ ಮೀರಿ ಹೋಯಿತು. ಆವಾಗ ಸಣ್ಣದಾಗಿ ಹೊಡೆದಾಡ್ಕೊಂಡಿದ್ದವರು ದೊಡ್ಡದಾಗಿ ಹೊಡೆದಾಡ್ಕೊಂಡ್ರು. ಮನಸ್ಸು ಬೇಸರವಾಯಿತು, ದೂರ ಆಯಿತು. ಅಲ್ಲಿಗೆ ಅವರಿಬ್ಬರ ಸ್ನೇಹ ಕೂಡ ಅಂತ್ಯಗೊಂಡಿತು. ಇಬ್ರು ದೂರ ಆದ್ರು. ಇನ್ ಮುಂದೆ ಒಬ್ಬರಿಗೆ ಒಬ್ಬರ ಅವಶ್ಯಕತೆ ಇಲ್ಲ ಅಂತ ಅವರೇ ಮಾತಾಡಿಕೊಂಡು ಬೇರೆ ಬೇರೆಯಾಗಿ ತಮ್ಮಷ್ಟಕ್ಕೆ ತಾವು ಹೊರಟೋದ್ರು. ಇವರಿಬ್ಬರ ಜಗಳವನ್ನ, ಕಷ್ಟವನ್ನ ನೋಡಿದಂತಹ ಭಗವಂತನಿಗೆ ಕರುಣೆ ಬಂತು. ಯಾಕೆಂದ್ರೆ ಇಬ್ರು ಕೂಡ ನಿತ್ಯ ಆ ಭಗವಂತನ ಹೆಸರಿನಲ್ಲಿ ಭಿಕ್ಷೆಯನ್ನ ಬಿಡ್ತಾ ಇದ್ರು. ಇದನ್ನ ಕಂಡಂತಹ ಆ ಪರಮಾತ್ಮನಿಗೆ ಇವರ ಮೇಲೆ ಅಪಾರವಾದ ಪ್ರೀತಿ, ಕರುಣೆ ಹುಟ್ಕೊಳ್ತು. ಇಬ್ಬರನ್ನು ಕೂಡ ಆಶೀರ್ವದಿಸಿ ಅವರಿಗೆ ಉತ್ತಮ ಜೀವನವನ್ನ ಕೊಡಬೇಕು, ಸಂತೋಷದ ಆನಂದದ ಜೀವನವನ್ನ ಕರುಣಿಸ್ಬೇಕು ಅಂತ ಆ ಭಗವಂತ, ಆ ಪರಮಾತ್ಮ ನಿರ್ಧರಿಸ್ತಾನೆ. ಇಬ್ಬರು ಸುಖ ಸಂತೋಷದಿಂದ ಇರ್ಲಿ ಅಂದ್ಕೊಂಡು ಪರಮಾತ್ಮ ಮೊದಲಿಗೆ ಆ ಕುರುಡನ ಹತ್ತಿರ ಬರ್ತಾನೆ. ಪರಮಾತ್ಮನಿಗೆ ಅನಿಸುತ್ತೆ, ಸಹಜವಾಗಿ ಆತ ತನ್ನ ಎರಡು ಕಣ್ಣುಗಳನ್ನ ಕೇಳ್ತಾನೆ. ಪ್ರಪಂಚವನ್ನ, ಈ ಸುಂದರವಾದ ಪ್ರಪಂಚವನ್ನ ನೋಡಲು ಬಯಸ್ತಾನೆ ಅಂತ ಆ ಪರಮಾತ್ಮ ಅಂದ್ಕೊಂಡಿದ್ದ. ಅದನ್ನ ಸಂತೋಷದಿಂದ ಆ ಕುರುಡನಿಗೆ ದೃಷ್ಟಿಯನ್ನ ಕೊಟ್ಟು ಸಂತೋಷ ಪಡಿಸ್ತೇನೆ ಅಂತ ಅಂದ್ಕೊಂಡು ಬಂದಂತಹ ಭಗವಂತನಿಗೆ ಆಶ್ಚರ್ಯವೊಂದು ಕಾದಿತ್ತು. ಆ ಕುರುಡನಲ್ಲಿಗೆ ಬಂದು, ನಾನು ಪರಮಾತ್ಮ, ನಿತ್ಯ ನನ್ನ ಹೆಸರಿನಲ್ಲಿ ಭಿಕ್ಷೆಯನ್ನ ಬೇಡಿದಂತಹ ನಿನಗೆ ಇಂದು ನಾನು ವರವನ್ನ ನೀಡಲು ಬಂದಿರುವೆ. ನಿನಗೆ ಏನು ವರ ಬೇಕೋ ಕೇಳ್ಕೋ, ನೀನು ಕೇಳಿದ್ದನ್ನ ಇವತ್ತಿನ ದಿವಸ ನಾನು ಕೊಡ್ತೇನೆ ಅಂತ ಹೇಳ್ತಾನೆ ಭಗವಂತ, ಆ ಪರಮಾತ್ಮ. ಅವಾಗ ಆ ಕುರುಡ ಕೇಳ್ತಾನೆ, ಆಗ ಕುರುಡ ಕೇಳ್ತಾನೆ, ಏ ಪರಮಾತ್ಮನೇ, ನೀನು ನನಗೆ ವರವನ್ನ ಕೊಡುವುದೇ ಆದರೆ ನನ್ನ ಅತ್ಯಂತ ಕಡು ವೈರಿಯಾಗಿರುವಂತಹ ಆ ಕುಂಟನನ್ನ ಕುರುಡನನ್ನಾಗಿಸಿಬಿಡು. ಆಶ್ಚರ್ಯವಲ್ವೇ? ಈ ಕುರುಡನ ಮಾತನ್ನ ಕೇಳಿದಂತಹ ಆ ಪರಮಾತ್ಮ ಕ್ಷಣ ಮಾತ್ರ ಮೌನಿಯಾಗ್ಬಿಟ್ಟ, ಆಶ್ಚರ್ಯಚಕಿತನಾದ.
ಸದ್ದಿಲ್ಲದಂತೆ ಪರಮಾತ್ಮ ಅಲ್ಲಿಂದ ಕುಂಟನ ಬಳಿಗೆ ಹೋಗ್ತಾನೆ. ಅವನಿಗೂ ಹೇಳ್ತಾನೆ, ನಿತ್ಯ ನನ್ನ ಹೆಸರನ್ನ ಹೇಳ್ಕೊಂಡು ಭಿಕ್ಷೆಯನ್ನ ಬೇಡಿರುವಂತಹ ನಿನಗೆ ಇಂದು ನಾನು ನಿನಗೆ ಕೇಳಿದಂತಹ ವರವನ್ನ ಕೊಡಲು ಬಂದಿರುವೆ. ನಿನಗೇನು ವರ ಬೇಕೋ ಕೇಳ್ಕೋ, ಅದನ್ನ ನಾನು ಕೊಡ್ತೇನೆ ಅಂತ ಪರಮಾತ್ಮ ಹೇಳ್ತಾನೆ. ಆಗ ಪರಮಾತ್ಮ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ಇವನು ನನ್ನ ಕಾಲನ್ನ ಸರಿಪಡಿಸು ಅಂತ ಕೇಳ್ಕೊಳ್ತಾನೇನೋ ಅಂತ ಅಂದ್ಕೊಂಡಿದ್ದ. ಆದರೆ ಅದು ಕೂಡ ಆಶ್ಚರ್ಯವಾದಂತಹ ವಿಷಯವೇ ಕೂಡಿತ್ತು. ಆ ಕುಂಟ ಕೇಳ್ಕೊತಾನೆ ಆ ಪರಮಾತ್ಮನಲ್ಲಿ, ಆ ಕುರುಡನನ್ನ ಕುಂಟನನ್ನಾಗಿಸಿಬಿಡು ಪರಮಾತ್ಮ, ಇದೇ ನನಗೆ ಕೊಡುವಂತಹ ವರ ಅಂತ ಕೇಳ್ಕೊಳ್ತಾನೆ. ಇಬ್ಬರ ವರಗಳನ್ನ ಕೇಳಿರುವಂತಹ ಪರಮಾತ್ಮ ಇವರನ್ನ ಉದ್ಧರಿಸುವುದರಲ್ಲಿ ಯಾವುದೇ ಅರ್ಥವೇ ಇಲ್ಲ. ಪರಮಾತ್ಮನೇ ಬಂದು ಕಷ್ಟ ಪರಿಹರಿಸಲು ನಿಂತ್ಕೊಂಡಾಗ ಇವರು ಕೇಳಬೇಕಾಗಿರುವಂತಹ ವರಗಳನ್ನ ಬಿಟ್ಟು ಇನ್ನೊಬ್ಬರಿಗೆ ಕೆಡುಕಾಗಲಿ ಅಂತ ಬಯಸ್ತಾರಲ್ಲ, ಎಂತಹ ಮನುಷ್ಯರಿವರು ಅಂತ ಪರಮಾತ್ಮ ಸದ್ದಿಲ್ಲದೆ ಅವರಿಬ್ಬರನ್ನ ಅವರಷ್ಟಕ್ಕೆ ಬಿಟ್ಟು ತನ್ನ ಲೋಕಕ್ಕೆ ಮರಳಿ ಹೋಗ್ತಾನೆ. ಮನುಷ್ಯನ ಸ್ವಭಾವವೇ ಹೀಗೆ ಅಲ್ವೇ ಬಂಧುಗಳೇ? ತಾನು ಅನುಭವಿಸಿದ ಕಷ್ಟಕ್ಕಿಂತ ಇನ್ನೊಬ್ಬರು ಸ್ವಲ್ಪ ಹೆಚ್ಚಿನ ಕಷ್ಟವನ್ನೇ ಅನುಭವಿಸ್ಲಿ ಅಂತ ಬಯಸ್ತಾನೆ. ಯಾರಾದರೂ ತಾನು ಪಟ್ಟಂತಹ ಸುಖಕ್ಕಿಂತ ಜಾಸ್ತಿ ಸುಖವನ್ನ ಯಾರೂ ಕೂಡ ಅನುಭವಿಸಬಾರದು ಅಂತ ಬಯಸ್ತಾನೆ. ಇದೇ ಅಲ್ವಾ ಮನುಷ್ಯನ ದುರ್ಬುದ್ಧಿ. ಮನುಷ್ಯನ ಮನಸ್ಥಿತಿ ಹೇಗಿದೆ ಅಂದ್ರೆ, ಸ್ವತಃ ಭಗವಂತನ ಎದುರು ಕೂಡ ಮನುಷ್ಯ ತನ್ನ ದುರ್ಬುದ್ಧಿಯನ್ನ ಬಿಡಲು ಸಿದ್ಧ ಇಲ್ಲ. ತನಗೆ ಒಳಿತಾಗುವುದಕ್ಕಿಂತ ಹೆಚ್ಚಾಗಿ ಬೇರೆಯವರಿಗೆ ಕೆಡಕಾಗುವುದನ್ನೇ ಬಯಸ್ತಾನೆ ಈ ಮನುಷ್ಯ. ಒಂದು ಕಾಲು ಹೋದರೂ ಪರವಾಗಿಲ್ಲ, ಇನ್ನೊಬ್ಬನಿಗೆ ಎರಡೂ ಕಾಲು ಹೋಗ್ಲಿ ಅಂತ ಬಯಸ್ತಾನೆ. ಅಂತಹ ಮನಸ್ಥಿತಿ ಮನುಷ್ಯನಲ್ಲಿ ಇವತ್ತು ಬೇರೂರಿ ಬಿಟ್ಟಿದೆ. ಸ್ವತಃ ಭಗವಂತನೇ ಬಂದು ಏನು ವರಬೇಕು ಅಂತ ಕೇಳಿದರೂ ಕೂಡ ಸಂತೋಷದಿಂದ ತನಗೆ ಏನು ಅವಶ್ಯಕತೆ ಇದೆಯೋ ಅದನ್ನು ಕೇಳುವುದರ ಬದಲು ಮತ್ತೊಬ್ಬರಿಗೆ ಕೆಡಕಾಗುವುದನ್ನೇ ವರವಾಗಿ ಬೇಡುವಂತಹ ಮನುಷ್ಯನ ಮನಸ್ಥಿತಿಗೆ ಏನಂತ ಹೇಳಬೇಕು ಬಂಧುಗಳೇ?
ಭಗವಂತನಲ್ಲಿ ಏನನ್ನಾದರೂ ಬೇಡಬೇಕಾದರೆ ಸ್ವಾರ್ಥಿಯಾಗಬಾರದು, ಪರಾರ್ಥಿಯಾಗಬೇಕು. ತನಗಿಂತ ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅಂತ ಬಯಸಿದರೆ ಆ ಭಗವಂತ ನಮಗೆ ಕೊಡಲು ಬಂದಂತಹ ಪಾಲಿನಲ್ಲಿ ಎರಡು ಪಟ್ಟು ಕೊಡ್ತಾನೆ. ಒಂದು ವರ ಕೊಡಲು ಬಂದಲ್ಲಿ ಎರಡು ವರವನ್ನ ಕೊಡ್ತಾನೆ. ಎರಡು ವರ ಕೊಡಲು ಬಂದಲ್ಲಿ ನಾಲ್ಕು ವರಗಳನ್ನ ಕೊಡ್ತಾನೆ. ನಾವು ಹತ್ತು ರೂಪಾಯಿ ಕೇಳಿದರೆ ಸಾವಿರ ಕೊಡ್ತಾನೆ, ಸಾವಿರ ಕೇಳಿದರೆ ಲಕ್ಷ ಕೋಟಿ ಕೊಡ್ತಾನೆ. ಭಗವಂತನಲ್ಲಿ ಬೇಡುವುದನ್ನ ಕಲಿಯಬೇಕು, ಸ್ವಾರ್ಥಕ್ಕಾಗಿ ಅಲ್ಲ, ಪರಾರ್ಥಕ್ಕಾಗಿ, ಇನ್ನೊಬ್ಬರಿಗಾಗಿ. ಬಹುಶಃ ಇದಕ್ಕಾಗಿಯೇ ಭಗವಂತ ಈ ಮನುಷ್ಯರ, ಈ ಭೂಮಿಯ ಮೇಲಿರುವಂತಹ ಮನುಷ್ಯರ ಸಹವಾಸವೇ ಬೇಡ ಅಂತ ದೂರದ ಬೆಟ್ಟದಲ್ಲೋ ಅಥವಾ ಕಲ್ಲಿನಲ್ಲಿ ಶಿಲೆಯಾಗಿ ದೇವಸ್ಥಾನದಲ್ಲಿ, ಮಂದಿರದಲ್ಲಿ ಕುಳಿತುಕೊಂಡು ಬಿಟ್ಟಿದ್ದಾನೆ ಅಂತ ಅನ್ಸುತ್ತೆ ಬಂಧುಗಳೇ. ನಾವಾದರೂ ಕೂಡ ಇನ್ನು ಮುಂದೆ ಏನಾದರೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡುವುದಾದರೆ ಇನ್ನೊಬ್ಬರ ಕಷ್ಟಕ್ಕೆ ಸಹಾಯವಾಗುವಂತಹ ಶಕ್ತಿಯನ್ನ, ಭಕ್ತಿಯನ್ನ, ಯುಕ್ತಿಯನ್ನ ಕೊಡುವಂತಹ ಪ್ರಾರ್ಥನೆಯನ್ನ ಮಾಡೋಣ ಬಂಧುಗಳೇ. ಭಗವಂತ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.